ನಿಮ್ಮ ಮೊಬೈಲ್ ಪದೇ ಪದೇ ಸ್ಟೋರೇಜ್ ಫುಲ್ ಎಂದು ತೋರಿಸ್ತಿದ್ದರೆ ನೀವು ಸಹ ವಿಡಿಯೋದಲ್ಲಿ ಕೊಟ್ಟಿರುವ ಟಿಪ್ಸ್ ಉಪಯೋಗಿಸಿ ನಿಮ್ಮ ಮೊಬೈಲ್ ಸ್ಟೋರೇಜನ್ನು 50%ರಷ್ಟು ಫ್ರೀ ಸ್ಪೇಸ್ ಆಗಿ ಮಾಡಿಕೊಳ್ಳಬಹುದು. ಆ ಟಿಪ್ಸ್ಗಳು ಯಾವ್ಯಾವೆಂದು ನೋಡೋಣ. ಮೊದಲಿಗೆ ನಿಮ್ಮ ಫೋನ್ನಲ್ಲಿರುವ ಪ್ಲೇಸ್ಟೋರನ್ನು ಓಪನ್ ಮಾಡಿಕೊಳ್ಳಿ. ನಂತರ ಪ್ರೊಫೈಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ಮ್ಯಾನೇಜ್ ಆ್ಯಪ್ಸ್ ಮತ್ತು ಡಿವೈಸ್ ಮೇಲೆ ಕ್ಲಿಕ್ ಮಾಡಿ. ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇನ್ಸ್ಟಾಲ್ ಅಂತ ಕಾಣಿಸ್ತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಆಗ ಅನ್ಇನ್ಸ್ಟಾಲ್ ಮತ್ತು ಇನ್ಸ್ಟಾಲ್ ಎರಡು ಆಪ್ಷನ್ ಕಾಣಿಸ್ತದೆ. ಅದರಲ್ಲಿ ಅನ್ಇನ್ಸ್ಟಾಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ಕಾಣಿಸ್ತಿರುವ ಆ್ಯಪ್ಸ್ಗಳೆಲ್ಲ ನಾವು ಒಂದು ಸಲ ಇನ್ಸ್ಟಾಲ್ ಮಾಡಿ ನಂತರ ಅನ್ಇನ್ಸ್ಟಾಲ್ ಮಾಡಿದ ಆ್ಯಪ್ಸ್ಗಳು ಇವು ಹಾಗೆಯೇ ಪ್ಲೇಸ್ಟೋರ್ನಲ್ಲಿ ಉಳಿದಿರುತ್ತವೆ. ಈ ಎಲ್ಲ ಅನ್ಇನ್ಸ್ಟಾಲ್ ಮಾಡಿದ ಫೈಲ್ಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ಮೇಲುಗಡೆ ಕಾಣಿಸ್ತಿರುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆಗ ರಿಮೂವ್ ಅಂತ ಕಾಣಿಸ್ತದೆ, ಎಲ್ಲವನ್ನು ರಿಮೂವ್ ಮಾಡಿ. ಇಲ್ಲಿ ನಮಗೆ ಬಹಳಷ್ಟು ಸ್ಪೇಸ್ ಉಳಿಯುತ್ತದೆ. ನಂತರ ಒಂದು ಆ್ಯಪನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಇಲ್ಲಿ ಇನ್ಸ್ಟಾಗ್ರಾಮನ್ನು ಸೆಲೆಕ್ಟ್ ಮಾಡಿಕೊಳ್ಳುತ್ತಿದ್ದೇವೆ. I button ಮೇಲೆ ಕ್ಲಿಕ್ ಮಾಡಿ. ನಂತರ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಯರ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣಿಸ್ತಿರುವ ಕ್ಲಿಯರ್ ಕ್ಯಾಚ್ ಮೇಲೆ ಕ್ಲಿಕ್ ಮಾಡಿ. ನಂತರ ಓಕೆ ಪ್ರೆಸ್ ಮಾಡಿ. ಈಗ ಮತ್ತೆ ಹೋಮ್ ಸ್ಕ್ರೀನಿಗೆ ಬಂದು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಈಗ ಅಬೌಟ್ ಫೋನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ನಮ್ಮ ಫೋನ್ನಲ್ಲಿ ಉಳಿದಿರೋ ಸ್ಟೋರೇಜ್ ಸ್ಪೇಸ್ ಕಾಣಿಸ್ತಾ ಇದೆ. ಕೆಳಗಡೆ ಕಾಣಿಸ್ತಿರುವ ಕ್ಲಿಯರ್ ಮೇಲೆ ಕ್ಲಿಕ್ ಮಾಡಿ. ಈಗ ಎಲ್ಲ ಕ್ಲೀನ್ ಆಗ್ತಾ ಇದೆ, ಜಂಕ್ ಫೈಲ್ಸ್ ಎಲ್ಲ ಕ್ಲೀನ್ ಆಗ್ತಾ ಇದೆ. ಎಲ್ಲ ಜಂಕ್ ಫೈಲ್ಸ್ ಸಹ ಕ್ಲೀನ್ ಆಗಿದೆ. ನಿಮಗೆ ಬೇಕಾದರೆ ಕೆಳಗಡೆ ಕಾಣಿಸ್ತಿರುವ ಡೀಪ್ ಕ್ಲೀನ್ ಮೇಲೆ ಕ್ಲಿಕ್ ಮಾಡಿ. ಆಗ ಇದರಲ್ಲಿ ಎಲ್ಲ ವಿಡಿಯೋಗಳು, ಇಮೇಜ್ಗಳು ಕಾಣಿಸ್ತದೆ. ಅದರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಬೇಡವಾದದ್ದನ್ನು ಡಿಲೀಟ್ ಮಾಡಬಹುದು. ಈ ರೀತಿಯಾಗಿ ನಿಮ್ಮ ಮೊಬೈಲ್ನಲ್ಲಿ ಸ್ಪೇಸ್ ಫ್ರೀ ಮಾಡಿಕೊಳ್ಳಬಹುದು.